Subscribe ಮಾಡಿ basic tutorials for YouTube Kannada channel ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮ ಮುಂದಿನ ಎಲ್ಲ ವಿಡಿಯೋಸ್ಗಳಿಗಾಗಿ.
Hi friends, ಮತ್ತೆ basic tutorials for YouTube Kannada ಚಾನಲ್ಗೆ ಸ್ವಾಗತ. ಈ ದಿನದ ಒಂದು ವಿಡಿಯೋ ನಮಗೊಂದಷ್ಟು ಕನ್ಫ್ಯೂಷನ್ ಮತ್ತೆ ಡೌಟ್ಸ್ ಇರೋಂಥ ಜಿಯೋ ಅಪ್ಡೇಟ್ಸ್ ಮತ್ತೆ ಅದ್ರ ಜೊತೆಗೆ ಕೆಲವು ಟೆಕ್ನಿಕಲ್ ಅಪ್ಡೇಟ್ಸ್ ಸಹ ನಾನು ತಗೊಂಡು ಬಂದಿದ್ದೀನಿ. ಅದು ಯಾವುದು ಕಂಪ್ಲೀಟ್ ಡೀಟೇಲ್ಸ್ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಫ್ರೆಂಡ್ಸ್, ಇಲ್ಲಿವರೆಗೂ ನೀವು ನಮ್ಮ ಚಾನಲ್ Subscribe ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣ್ತಿರೋಂಥ Subscribe ಬಟನ್ ಪ್ರೆಸ್ ಮಾಡಿ ಮುಂದಿನ ಎಲ್ಲ technical related, tutorials related, apps related ವಿಡಿಯೋನ ನಿಮ್ಮ ಇಮೇಲ್ಗೆ ಬರೋ ಥರ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಫಸ್ಟ್ ಅಪ್ಡೇಟ್ ಬಂದು ಜಿಯೋ ಅಪ್ಡೇಟ್. ಜಿಯೋ ಅಪ್ಡೇಟ್ ಏನಪ್ಪಾ ಅಂದ್ರೆ ಹೊಸದಾಗಿ ರಿಲೀಸ್ ಮಾಡಿರೋ ಅಂತ ಏನೇನು 0 ರುಪೀಸ್ ಫೋನ್ ಅಂದ್ರೆ 1500 ರುಪೀಸ್ ಸೆಕ್ಯೂರಿಟಿ ಡೆಪಾಸಿಟ್ ಕೊಟ್ಟು ನಾವೇನ್ ಜಿಯೋ ಫೋನ್ ತಗೊಬೇಕು ಅಂತಿದೀವಲ್ಲ, ಅದರಲ್ಲಿ ಸುಮಾರಷ್ಟು ಕನ್ಫ್ಯೂಷನ್ಸ್ ಇದಾವೆ. ಅದಕ್ಕೆ ಸುಮಾರಷ್ಟು ಕ್ವಶನ್ಸ್ ನನಗೆ ಸಹ ಕಮೆಂಟ್ಸ್ ಮೂಲಕ ಬರ್ತಿದೆ. ಅದರಲ್ಲಿ ಮೇನ್ ತಗೊಂಡಿರೋಂಥದ್ದು ಅದು single SIM double SIM phone ಅಂತ ಕೇಳ್ತಿದ್ದಾರೆ. ಆಕ್ಚುಲಿ ಅದಕ್ಕೆ ಈಗ ಪ್ರೆಸೆಂಟ್ಲಿ ಅವ್ರು ರಿಲೀಸ್ ಮಾಡ್ತಾ ಇರೋಂಥ ಫೋನು ಜಿಯೋದು ಸಿಂಗಲ್ ಸಿಮ್ ಮೊಬೈಲ್ ಇದೆ. ಸೊ ಅದರಲ್ಲಿ ಬೇರೆ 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 ಸಿಮ್ ಯೂಸ್ ಮಾಡ್ಬೋದು ಅಂತಾನು ಕೇಳಿದ್ದಾರೆ. ಬಟ್ ಬೇರೆ ಸಿಮ್ ಯೂಸ್ ಮಾಡಕ್ ಬರ್ತಿಲ್ಲ, ಓನ್ಲಿ ಜಿಯೋ ಸಿಮ್ ಮಾತ್ರ ಅದರಲ್ಲಿ ಪ್ರೆಸೆಂಟ್ಲಿ ಯೂಸ್ ಮಾಡಕ್ ಬರ್ತಿದೆ. ಆನಂತರ ಇದರಲ್ಲಿ WhatsApp ಇದೆಯಾ ಮತ್ತೆ Facebook ಇದೆಯಾ ಅಂತೆಲ್ಲ ಕೇಳ್ತಿದ್ದಾರೆ. WhatsApp ಇರಲ್ಲ ಅದರಲ್ಲಿ. ಇನ್ಸ್ಟೆಡ್ ಆಫ್ WhatsApp ಅದರಲ್ಲಿ ಜಿಯೋ ಚಾಟ್ ಅಂತ ಜಿಯೋದವ್ರದೇ ಒಂದು ಅಪ್ಲಿಕೇಶನ್ ಇದೆ, ಅದು ಸೇಮ್ WhatsApp ತರ ಇರುತ್ತೆ. ಸೊ ಅವರು WhatsApp ನ ಅದನ್ನ ದೂರ ಇಟ್ಟಿರೋ ಕಾರಣ ಆ ಜಿಯೋ ಚಾಟ್ನ ಅವರು ಇಂಪ್ರೂವ್ಮೆಂಟ್ ಮಾಡಕ್ಕೆ. ಮತ್ತೆ ಮುಂದೆ ಅವ್ರು ಹೇಳ್ತಿರೋ ಅಪ್ಡೇಟ್ಸ್ ಏನಪ್ಪಾ ಅಂದ್ರೆ ಆಗಸ್ಟ್ ನಂತರ ಡ್ಯೂಯಲ್ ಸಿಮ್ ಮೊಬೈಲ್ ಸಹ ರಿಲೀಸ್ ಆಗ್ತದೆ. ಆಮೇಲೆ ನಾವು WhatsApp ನ ಲಾಕ್ ಮಾಡೋದ ಅನ್ಲಾಕ್ ಮಾಡೋದ ಅನ್ನೋ ಫೀಚರ್ಸ್ ನ ಅವರು ಆಮೇಲೆ ಇದು ಮುಂದಿನ ಅಪ್ಡೇಟ್ಸ್ ಅಲ್ಲಿ ರಿಲೀಸ್ ಮಾಡೋರಿದ್ದಾರೆ. ಸದ್ಯಕ್ಕಂತೂ WhatsApp ನ ನಾವು ಈವನ್ ಪ್ಲೇ ಸ್ಟೋರ್ ಇಂದ ಸಹ ಡೌನ್ಲೋಡ್ ಮಾಡಕ್ ಬರಲ್ಲ, ಅದು ಲಾಕ್ ಮಾಡಿ ಅವರು ಇಟ್ಟಿದ್ದಾರೆ. ಇದಿಷ್ಟು ಜಿಯೋನ ರೀಸೆಂಟ್ ಅಪ್ಡೇಟ್ಸ್. ನೆಕ್ಸ್ಟ್ ಅಪ್ಡೇಟ್ ಬಂದ್ರೆ ರೈಲ್ ಡಿಪಾರ್ಟ್ಮೆಂಟ್ ಅಂದ್ರೆ IRCTC ಅಂದ್ರೆ ಇಂಡಿಯನ್ ರೈಲ್ವೇಸ್ ಇಂದ ಒಂದು ಹೊಸ ಅಪ್ಲಿಕೇಶನ್ ರಿಲೀಸ್ ಮಾಡಿದ್ದಾರೆ. ಯೂಸ್ ಏನಪ್ಪಾ ಅಂದ್ರೆ ಅದು ಇಷ್ಟು ದಿನ ನಾವು ರೈಲಲ್ಲಿ ಟಿಕೆಟ್ ಬುಕ್ ಮಾಡ್ತಿದ್ವಿ, ಮೀಲ್ ಸಹ ಬುಕ್ ಮಾಡ್ತಿದ್ವಿ. ಸ್ವಲ್ಪ ಅದರಲ್ಲಿ ಮೀಲ್ ಕರೆಕ್ಟ್ ಇರಲ್ಲ ಮತ್ತೆ ಅದ್ರಲ್ಲಿ ಕ್ವಾಲಿಟಿ ಕರೆಕ್ಟ್ ಇರಲ್ಲ ಅನ್ನೋ ಒಂದು ಕಂಪ್ಲೇಂಟ್ ಇತ್ತು. ಅದು ಇರೋದು ಸಹ ನಿಜಾನೇ. ಸೊ ಅದನ್ನೆಲ್ಲ ಅವ್ರು ರೆಕ್ಟಿಫೈ ಮಾಡ್ಕೊಂಡು ಅದನ್ನ ಕ್ಲಿಯರ್ ಮಾಡಕ್ಕೆ ರೈಲ್ ಸಾರಥಿ ಅಂತ ಒಂದು ಅಪ್ಲಿಕೇಶನ್ ರಿಲೀಸ್ ಮಾಡಿದ್ದಾರೆ. ಇದ್ರೊಳಗಡೆ ಏನೇನಪ್ಪ ಬೆನಿಫಿಟ್ಸ್ ಅಂದ್ರೆ ನಾವು ಟಿಕೆಟ್ ಬುಕ್ ಮಾಡ್ಬೋದು, ಬೋಗಿ ಕ್ಲೀನಿಂಗ್ ಬುಕ್ ಮಾಡ್ಬೋದು, ಮೀಲ್ ಬುಕಿಂಗ್ ಮಾಡ್ಬೋದು. ಈ ತರ ಮಲ್ಟಿಪಲ್ ಆಪ್ಷನ್ ಇರೋಂಥ ಒಂದೇ ಅಪ್ಲಿಕೇಶನ್ ರಿಲೀಸ್ ಮಾಡಿದ್ದಾರೆ. ಅದು ನಮಗೆ ಪ್ಲೇ ಸ್ಟೋರ್ ಅಲ್ಲಿ ಸಹ ಅವೈಲಬಲ್ ಇರುತ್ತೆ. ನಾವು ಅಲ್ಲಿಂದ ಸಹ ಅದನ್ನು ಡೌನ್ಲೋಡ್ ಮಾಡ್ಕೊಬೋದು. ಯಾರು ಯೂಶಲಿ ರೆಗ್ಯುಲರ್ ಆಗಿ ರೈಲ್ ಯೂಸ್ ಮಾಡ್ತಿರ್ತೀವಿ ಟ್ರಾವೆಲಿಂಗ್ಗೋಸ್ಕರ ಅಂತವ್ರಿಗೆ. ನೆಕ್ಸ್ಟ್ ಅಪ್ಡೇಟ್ ಬಂದ್ರೆ Kaspersky antivirus. ಇದು ವರ್ಲ್ಡ್ ಅಲ್ಲೇ ಒಳ್ಳೆ ಫೇಮಸ್ ಇರೋಂಥ Kaspersky. ಅದು ನಿನ್ನೆ Kaspersky ಲ್ಯಾಬ್ ನ 20th year celebration complete ಆಗಿದೆ. ಸೊ ಈ ಒಂದು 20th year celebration complete ಆಗಿರೋದಕ್ಕೆ ಅವರು ವರ್ಲ್ಡ್ ವೈಡ್ 3000 ರುಪೀಸ್ antivirus ಅಂದ್ರೆ 3000 ರುಪೀಸ್ ವರ್ತ್ ಇರೋಂಥ ಆಂಟಿವೈರಸ್ ನ ಫ್ರೀ ಆಗಿ ಕೊಡಕ್ ಮುಂದಾಗಿದ್ದಾರೆ. ಸೊ ಬಹಳನೇ ಯೂಸ್ಫುಲ್ ಆಗುತ್ತೆ. ಯಾಕಂದ್ರೆ ಇಂಥ ದೊಡ್ಡ ಕಂಪ್ನಿಗಳು ಅವ್ರು ಹೇಳೋ ಪ್ರಕಾರ ತುಂಬಾ ಜನ ಆಂಟಿವೈರಸ್ ಯೂಸ್ ಮಾಡಲ್ಲ, ಹ್ಯಾಕ್ ಆಗುತ್ತೆ. ಕಾರಣ ಏನಪ್ಪಾ ಅಂದ್ರೆ ಅದಕ್ಕಿರೋ ಕಾಸ್ಟ್ಲಿ ಅಮೌಂಟ್ ಕೊಡಕ್ಕೆ ಯಾರು ಮನ್ಸ್ ಮಾಡಲ್ಲ. ಸೊ ಆ ಕಾರಣಕ್ಕೆ ಅಂತ ಸೊ ಅವರು 3000 ರುಪೀಸ್ ವರ್ತ್ ಇರೋ ಅಂತ ಒಂದು ಆಂಟಿವೈರಸ್ ನ ಒಂದು ಪ್ಯಾಚ್ ನ ರಿಲೀಸ್ ಮಾಡ್ತಿದ್ದಾರೆ. ಅದು ಫ್ರೀಯಾಗಿ ಎಲ್ಲರಿಗೂ Kaspersky Website ಅಲ್ಲಿ ಡೌನ್ಲೋಡ್ ಮಾಡಬಹುದು. ಬಟ್ ಪ್ರೆಸೆಂಟ್ಲಿ ಇಂಡಿಯಾದಲ್ಲಿ ಈಗ ಸದ್ಯಕ್ಕೆ ಅವೈಲೇಬಲ್ ಇಲ್ಲ, ಸೆಪ್ಟೆಂಬರ್ ಇಂದ ಸಿಗುತ್ತೆ ಅಂತ ಹೇಳ್ತಿದ್ದಾರೆ.
ಬಟ್ ಈ ಫ್ರೀ ಆಂಟಿವೈರಸ್ ಒಳಗಡೆ ನಮಗೆ ಎಲ್ಲಾನು ಫೀಚರ್ಸ್ ಸಿಗಲ್ಲ ಕಂಪ್ಲೀಟ್, ಅವ್ರದ್ದು ಏನು ಪೈಡ್ ವರ್ಷನ್ ಅಲ್ಲಿ ಸಿಗುತ್ತೆ ಆ ತರ. ಅದ್ರ ಬದಲು ವೆಬ್ ಟ್ರಾಫಿಕ್, ಇಮೇಲ್ ಫಿಲ್ಟರಿಂಗು ಈ ತರ ಎಲ್ಲ ಸ್ವಲ್ಪ ಫೈರ್ವಾಲ್ ಎಲ್ಲ ಅವರು ಅಷ್ಟು ಫುಲ್ ಪ್ಯಾಕ್ಡ್ ಅಲ್ಲಿ ಅಂದ್ರೆ ಪೇಯ್ಡ್ ವರ್ಷನ್ ಅಲ್ಲಿ ಇದ್ದಷ್ಟಿರಲ್ಲ. ಈ ನೆಕ್ಸ್ಟ್ ಅಪ್ಡೇಟ್ ಅಂದ್ರೆ ಇದು ಆಕ್ಚುಲಿ 2-3 ಡೇಸ್ ಬಿಫೋರ್ ಬಂದಿರೋಂಥದ್ದು MS Paint. 32 years ಇಂದ ನಾವೇನು ಯೂಸ್ ಮಾಡ್ತಾ ಇದೀವಿ MS Paint ನ ವಿಂಡೋಸ್ ಇಂದ ಅದನ್ನ ತೆಗೆದ್ಬಿಟ್ಟಿದ್ದಾರೆ, ಅಂದ್ರೆ ಅದನ್ನ ರಿಮೂವ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಸುಮಾರಷ್ಟು ಜನದ ಅಬ್ಜೆಕ್ಷನ್ ಬಂದಿದೆ, ಸುಮಾರಷ್ಟು ಜನ ಯೂಸರ್ಸ್ ಇಲ್ಲ ಇದಿರಬೇಕು ಅಂತ ಹೇಳಿದಾಗ ಆಮೇಲೆ ವಿಂಡೋಸ್ ಏನ್ ಹೇಳ್ತಿದ್ದಾರೆ ಅಂದ್ರೆ ಮೈಕ್ರೋಸಾಫ್ಟ್ ಕಡೆಯಿಂದ ಇಲ್ಲ ಅದನ್ನ ನಾವು ಕಂಪ್ಲೀಟ್ ತೆಗೆದಿಲ್ಲ, ನೀವು ಬೇಕಾದ್ರೆ ನೀವು ವಿಂಡೋಸ್ ಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಬೋದು. ಡೌನ್ಲೋಡ್ ಮಾಡಿದ್ರೆ ನಿಮಗೆ 3D paints ಅದ್ರಲ್ಲಿ ಅವೈಲೇಬಲ್ ಇದೆ. ಸೊ ಅದನ್ನು ಫ್ರೀಯಾಗಿ ಸಹ ನೀವು ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೋಬಹುದು ನಿಮ್ಗೆ ಬೇಕಿದ್ರೆ ಅಂತ. ಸೊ ಇದೊಂದು ಮತ್ತೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು, ಯಾಕಂದ್ರೆ ತುಂಬಾ ವರ್ಷದಿಂದ ನಾವು ಎಲ್ಲರೂ ಸ್ಟಾರ್ಟ್ಅಪ್ ಮಾಡಿದ್ದೆ ಪೇಂಟ್ ಇಂದಾನೆ ಕಂಪ್ಯೂಟರ್ ಕಲಿಯೋಕೆ. ಸೊ ಇದೊಂದು ಅಪ್ಡೇಟ್ ಇದೆ ಫ್ರೆಂಡ್ಸ್. ಇದಿಷ್ಟು ಇಲ್ಲಿವರೆಗೂ ಟೆಕ್ ಅಪ್ಡೇಟ್ಸ್. ಇನ್ನು ಮುಂದೆ ಯಾವುದೇ ತರ ಅಪ್ಡೇಟ್ಸ್ ಬಂದ್ರೆ ನಾನು ಇಮಿಡಿಯೇಟ್ ನಿಮ್ಗೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೆಳಗಡೆ ಲೈಕ್ ಬಟನ್ ಪ್ರೆಸ್ ಮಾಡಿ, Share ಮಾಡಿ, Subscribe ಮಾಡಿ. ಏನೇ ಸಲಹೆ ಸೂಚನೆಗಳಿದ್ರು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗ ರಿಪ್ಲೈ ಮಾಡೋಕೆ ರೆಡಿ ಇರ್ತೀನಿ. Thank you for watching. Take care. Bye.